Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 KG sale ಬ್ಯಾಗ್ಗೆ Chennai shopping mall, come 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 super prices, KG sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ 150 ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ಜಿಲ್ಲೆಯ ಲಿಂಗಸುಗೂರು ತಾಲೂಕಿನ ಹಟ್ಟಿ ಚಿನ್ನದ ಗಣಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಕೊಠಡಿಗಳು ಶಿಥಿಲಾವಸ್ಥೆಗೊಂಡಿದ್ದು, ದುರಸ್ತಿಗೊಳಿಸಿ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಆಗ್ರಹಿಸಿ ಭಾರತ ವಿದ್ಯಾರ್ಥಿ ಫೆಡರೇಷನ್ ನೇತೃತ್ವದಲ್ಲಿ ಇಂದು ವಿದ್ಯಾರ್ಥಿಗಳು ತರಗತಿಗಳನ್ನು ಬಹಿಷ್ಕರಿಸಿ ಕಾಲೇಜು ಮುಂಭಾಗದಲ್ಲಿ ಅನಿರ್ದಿಷ್ಟಾವಧಿ ಧರಣಿ ಆರಂಭಿಸಿದರು. ಈ ವೇಳೆ ಮಾತನಾಡಿದ ಎಸ್ಎಫ್ಐ ಜಿಲ್ಲಾಧ್ಯಕ್ಷ ರಮೇಶ್ ವೀರಾಪುರು, ಹಟ್ಟಿ ಕ್ಯಾಂಪ್ನಲ್ಲಿರುವ ಪದವಿ ಪೂರ್ವ ಕಾಲೇಜು ಕಟ್ಟಡ ಸಂಪೂರ್ಣವಾಗಿ ಶಿಥಿಲಾವಸ್ಥೆಗೆ ತಲುಪಿದೆ. ಯಾವಾಗ ಬೇಕಾದರೂ ಕಟ್ಟಡ ಬೀಳುವ ಸಾಧ್ಯತೆಗಳಿದ್ದು, ದುರದೃಷ್ಟವಶಾತ್ ವಿದ್ಯಾರ್ಥಿಗಳ ಜೀವ ತೆಗೆದುಕೊಳ್ಳುವ ಸಂಭವವನ್ನು ಅಲ್ಲಗಳೆಯುತ್ತಿಲ್ಲ. ಶೌಚಾಲಯಗಳು ಇಲ್ಲದೆ ವಿದ್ಯಾರ್ಥಿಗಳು ನಿತ್ಯ ನರಕಯಾತನೆ ಅನುಭವಿಸುತ್ತಿದ್ದಾರೆ. ಉತ್ತಮವಾಗಿ ಬೋಧನೆ ಮಾಡುತ್ತಿದ್ದ ಶಿಕ್ಷಕರನ್ನು ಎರವಲು ಸೇವೆಗೆ ಕಳುಹಿಸಿದ್ದರಿಂದ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ತೊಂದರೆಯಾಗುತ್ತಿದೆ. ಶಾಸಕ ಮಾನಪ್ಪ ವಜ್ಜಲ್ ಕೂಡಲೇ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಸಮಸ್ಯೆ ಇತ್ಯರ್ಥ ಮಾಡಬೇಕು ಎಂದು ಆಗ್ರಹಿಸಿದರು. ಇವೆಲ್ಲದರ ಸಮಸ್ಯೆಗಳ ಮಧ್ಯೆಯೂ ಕಾಲೇಜಿಗೆ ಸರಿಯಾದ ಸಮಯಕ್ಕೆ ವಿದ್ಯಾರ್ಥಿಗಳು ಕಾಲೇಜಿಗೆ ಹೋಗಬೇಕು ಎಂದರೆ ಸರಿಯಾದ ಸಮಯಕ್ಕೆ ಬಸ್ಗಳಿಲ್ಲ. ಊಟಿ, ಗಾಣದಾಲ, ರೋಡಲಬಂಡ, ವಂದಿ, ಹೊಸೂರು, ಮೇದಿನಪುರ, ಅನ್ವರಿ, ಪಾಮಲಕಲ್ಲೂರು, ತವಗ, ಕಡೋಣ ಸೇರಿದಂತೆ ಹಲವು ಊರುಗಳಿಗೆ ಬಸ್ಗಳು ಬಾರದೆ ಕಾಲೇಜಿಗೆ ತಲುಪಲು ಆಗುತ್ತಿಲ್ಲ ಎಂದರು. ಡಿವೈಎಫ್ಐ ಮುಖಂಡ ಕಾಶಿಪತಿ ಮಾತನಾಡಿ, ಕಾಲೇಜಿನಲ್ಲಿ ಇಂತಹ ಹತ್ತು ಹಲವು ಸಮಸ್ಯೆಗಳು, ಜ್ವಲಂತ ಸಮಸ್ಯೆಗಳು ಕಾಡುತ್ತಿವೆ. ಕನಿಷ್ಠ ಪಕ್ಷ ಇಂತಹ ಕಷ್ಟಗಳನ್ನು ತೋಡಿಕೊಳ್ಳಲು ಕಾಲೇಜು ಅಭಿವೃದ್ಧಿ ಸಮಿತಿಯೂ ಇಲ್ಲ. ಕಾಲೇಜು ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಶಾಸಕರು ಮಾತ್ರ ಇಲ್ಲಿಯವರೆಗೂ ಕಾಲೇಜಿಗೆ ಭೇಟಿ ನೀಡಿಲ್ಲ. ಇದರಿಂದ ವಿದ್ಯಾರ್ಥಿಗಳ ಗೋಳು ಕೇಳೋರು ಯಾರು ಎಂಬಂತಾಗಿದೆ. ಪಿಯುಸಿ ವಿಜ್ಞಾನ ವಿಭಾಗದ ಪ್ರಯೋಗಾಲಯದ ಸಾಮಗ್ರಿಗಳನ್ನು ನಿರ್ವಹಣೆಗಾಗಿ ಹುದ್ದೆ ಖಾಲಿ ಇದ್ದು, ಕೂಡಲೇ ಸಿಬ್ಬಂದಿ ನೇಮಕಾತಿ ಮಾಡಬೇಕು ಎಂದು ಆಗ್ರಹಿಸಿದರು. ಹಟ್ಟಿ ಚಿನ್ನದ ಗಣಿ ಇಡೀ ದೇಶದಲ್ಲಿ ಅತಿ ಹೆಚ್ಚು ಚಿನ್ನ ಉತ್ಪಾದಿಸುವ ಗಣಿ ಹೊಂದಿದ್ದರೂ ಹಟ್ಟಿಗೆ ಪದವಿ ಕಾಲೇಜು ಇಲ್ಲ. ಇದರಿಂದ ಸಾವಿರಾರು ವಿದ್ಯಾರ್ಥಿಗಳು ಪದವಿ ಶಿಕ್ಷಣದಿಂದ ವಂಚಿತರಾಗಿದ್ದಾರೆ. ವಿದ್ಯಾರ್ಥಿಗಳ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ತಕ್ಷಣವೇ ಪದವಿ ಕಾಲೇಜು ಆರಂಭಿಸಬೇಕು ಎಂದರು.
ಧಿಕ್ಕಾರ.
ವಿದ್ಯಾರ್ಥಿ ವಿರೋಧಿ ಇಲಾಖೆಗೆ ಧಿಕ್ಕಾರ. ಮೂಲಭೂತ ಸೌಕರ್ಯಗಳನ್ನು ಕೊಡದೆ ವಿದ್ಯಾರ್ಥಿಗಳನ್ನ ಹಂದಿಗಳ ಕೊಂಪೆಯಲ್ಲಿ ಇರಿಸಿದ ಇಲಾಖೆಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಇಂಕಿಲಾಬ್ ಜಿಂದಾಬಾದ್. ವಿದ್ಯಾರ್ಥಿಗಳಿಗೆ ಶೌಚಾಲಯಗಳನ್ನು ಕಟ್ಟಿಕೊಡುವಲ್ಲಿ ವಿಫಲವಾದ ಶಾಸಕರಿಗೆ ಧಿಕ್ಕಾರ. ಬೊಗಳೆ ಭಾಷಣದಲ್ಲಿ ಸ್ವಚ್ಛ ಭಾರತ್ ಎಂದು ಭಾಷಣ ಬಿಗಿಯುವ ಶಾಸಕರುಗಳಿಗೆ ಧಿಕ್ಕಾರ. ಇಂಕಿಲಾಬ್ ಜಿಂದಾಬಾದ್. ಭಾಷಣದಲ್ಲಿ ಸ್ವಚ್ಛ ಭಾರತ್ ಎಂದು ಕಾಲೇಜಿಗೆ ಶೌಚಾಲಯ ನೀಡಿದ ಶಾಸಕರಿಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ?
ಸರ್ಕಾರಿ ಶಾಲೆಯಲ್ಲಿ ಸರ್ಕಾರಿದು ಯಾವ ಸೌಲಭ್ಯಗಳಿಲ್ಲ, ಶೌಚಾಲಯ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಮತ್ತೆ ಶಾಲೆಯಲ್ಲಿ ಇದು ಸರ್ಗಳಿಲ್ಲ ಕರೆಕ್ಟಾಗಿ. ಸರ್ಗಳಿಗೆ ಡೆಪ್ರೇಷನ್ ಆಗ್ತಿದ್ದಾರೆ. ನಾವೇನ್ ಮಾಡ್ಬೇಕು? 3 ದಿನ ಅಲ್ಲಿ ಹೋಗ್ತಾರೆ, 3 ದಿನ ಇಲ್ಲಿ ಇರ್ತಾರೆ. 3 ದಿನದಾಗ ಜಲ್ದಿ ಜಲ್ದಿ ಲೆಕ್ಕ ಇರ್ತವೆ. ಸರ್ ಸದಂ ಸರ್ ಅಂತ ಹೇಳ್ತಾರೆ ನಮ್ಗೆ. ಇದು ಎಕನಾಮಿಕ್ ಅಂತ ಹೇಳ್ತಾರೆ. ಎಕನಾಮಿಕ್ ಅದು ಬೇರೆ ಲೆಕ್ಕ ಇರುತ್ತಾ, ಅದ್ರಲ್ಲಿ ಬಿಡಿಸೋದ್ರಲ್ಲಿ ನಮ್ಗೆ ಫಾಸ್ಟ್ ಹೇಳ್ತಾರೆ. ನಮ್ಗೆ ಯಾವಾಗ ಅರ್ಥ ಆಗ್ಬೇಕು? ಅಲ್ಲಿ 3 ದಿನ, ಇಲ್ಲಿ 3 ದಿನ, 3 ದಿನ ಒಂದ್ ದಿನ ಹೇಳ್ತಾರೆ ಅಂದ್ಮೇಲೆ ಒಂದ್ ಪಾಠ ಮುಗಿಸ್ಬಿಡ್ತಾರೆ. ಅವ್ರಿಗೂ ಡೆಪ್ರೇಷನ್ ಹಾಕಿರ್ತಾರೆ ತಾನೆ, ಅವ್ರು ಹೇಳ್ಬೇಕು, ಕರೆಕ್ಟ್ ಆಗಿ ಹೇಳ್ತಾರೆ. ಆದ್ರೆ ನಮ್ಗೆ ಅರ್ಥ ಆಗ್ಬೇಕು ತಾನೆ, ಅರ್ಥ ಆಗಲ್ಲ. ಆದ್ರೆ ನಮ್ಗೆ ಆ ತರ ಡೆಪ್ರೇಷನ್ ಹಾಕ್ಬಾರ್ದಂತ ತಮ್ಮಲ್ಲಿ ಕೇಳ್ಕೊಳ್ತೀವಿ. ಮತ್ತೆ ಶೌಚಾಲಯದ ಬಹಳ ತೊಂದ್ರೆ ಐತೆ. ಶೌಚಾಲಯ ಇರೋ ಎರಡು ಶೌಚಾಲಯ ಇದಾವ. ಅವಕ್ಕೆ ಹೋಗ್ಬೇಕಂದ್ರೆ ಎರಡು ಎಲ್ಲ ಸೆಕೆಂಡ್ PUC, first PUC ಎಲ್ಲಷ್ಟು ಒಮ್ಮೆಲೆ ಬಿಡ್ತಾರೆ. ಅವು ಹೋಗಿಸಿ ಲೈನಲ್ಲಿ ನಿಂತ್ಕೋಬೇಕು. ಲೈನಲ್ಲಿ ನಿಂತಾಗ 15 ನಿಮಿಷದಾಗೆ ಬೆಲ್ಲ ಆಗುತ್ತಾ. ಬೆಲ್ಲ ಆದ್ಗಳೇನೆ ಹೋಗೋದ್ರಾಗೆ ಒಬ್ಬೊಬ್ರು ಹೋಗ್ತಾರೆ, ಒಬ್ಬೊಬ್ರು ಇಲ್ಲ. ಅವರಿಗೆ ಮತ್ತೆ ಹೊಟ್ಟೆ ನೋವು ಅದು ಎಲ್ಲ ಪ್ರಾಬ್ಲಮ್ ಆಗ್ತವೆ. ಅವ್ ಯಾರು ಕೇಳ್ಬೇಕು? ಸರ್ಕಾರ ತಾನೇ ಕೇಳ್ಬೇಕು. ಮತ್ತೆ ಸ್ವಚ್ಛ ಭಾರತ್ ಅಂತಾರೆ. ಸ್ವಚ್ಛ ಭಾರತ್ ಸುಮ್ನೆ ಮಾತಿಲಿ ಅಂತಾರೆ. ಸ್ವಚ್ಛ ಭಾರತ್ ಏನೈತಿ, ಏನ್ ಮಾಡ್ತಿದೆ ಭಾರತ್? ಸ್ವಚ್ಛ ಭಾರತ್ ಏನ್ ಮಾಡ್ತದೆ? ಸರ್ಕಾರ ಏನ್ ಮಾಡ್ತದೆ? ಸರ್ಕಾರ ನಮ್ಗೆಲ್ಲ ಸೌಲಭ್ಯಗಳನ್ನ ಯಾವಾಗ ಕೊಡ್ತಾರೆ?
ಇಲ್ಲ, ಕೋಣೆಯಲ್ಲಿ.
ಮತ್ತೆ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಕುಡಿಯೋ ನೀರು ಅವು ನೋಡಿದ್ರೆ ಕೊಳೆ ನೀರು, ಒಂದ್ ಸ್ವಲ್ಪ ಅದು ಚೆನ್ನಾಗಿಲ್ಲ ನೀರು. ಎಲ್ಲ ಜಂಗ್ ಹಿಡ್ದ ನೀರು ಬರ್ತವೆ. ಅವು ನೀರು ಕುಡ್ದಗೇಸಿ ನಿನ್ನೆ ಹೋಗಿ ಇಂಜೆಕ್ಷನ್ ಮಾಡ್ಸ್ಕೊಂಡ್ ಬಂದಿನಿ. ಯಾರು ಕೇಳ್ತಾರೆ? ನಂತರ ಇನ್ನೊಬ್ರು ವಿದ್ಯಾರ್ಥಿಗಳು ಇರ್ತಾರೆ ತಾನೆ, ಎಲ್ಲರೂ ಇರ್ತಾರೆ. ಅವ್ರಿಗೂ ಬಹಳ ತೊಂದರೆಗಳಿರ್ತಾವೆ. ಯಾರು ಕೇಳ್ಬೇಕು? ಸರ್ಕಾರ ತಾನೇ ಕೇಳ್ಬೇಕು.
ಟೀಚರ್ಸ್ ಎಲ್ಲಿ ಹೋಗ್ತಾರೆ ಮೇಡಮ್?
ಟೀಚರ್ಸ್ ಗುಡ್ಗುಂಟಲ್ಲಿ ಹೋಗ್ತಾರೆ ಸರ್. ಅವರಿಗೆ ಡೆಪ್ರೆಷನ್ ಹಾಕಿದ್ದಾರೆ. ಗುಡ್ಗುಂಟಲ್ಲಿ 3 ದಿನ ಮಾಡ್ತಾರೆ, ನಮ್ಮಲ್ಲಿ ಮೂರ್ ದಿನ ಮಾಡ್ತಾರೆ. 3 ದಿನದಾಗ ಯಾವ್ದು ಅರ್ಥ ಆಗುತ್ತೆ ಸರ್?
ಶೌಚಾಲಯಕ್ಕೆ ಎಲ್ಲಿ ಹೋಗ್ತಾರೆ ಅವರು?
ಶೌಚಾಲಯ 2 ಶೌಚಾಲಯ ಇದಾವ್ರಿ ನಮ್ಮ ಕಾಲೇಜಲ್ಲಿ.
ಹ್ಞೂ.
ಯಾವಾಗ ಬೀಳ್ತಾವ ಗೊತ್ತಿಲ್ಲ ಸರ್. ನಡ್ಕೊಂತ ಹೋಗ್ತಿರ್ಬೇಕಾದ್ರೆ ಅಲ್ಲಿ ಅಕಡೆ ಅಕಡೆ ಕಿತ್ತಿಗೆಸಿ ಕೆಳಗಡೆ ಬೀಳ್ತಾರೆ ಸರ್. ಅದನ್ನ ಯಾರು ಕೇಳ್ಬೇಕ್ರಿ?
ಇಲ್ಲ, ಅವ್ರಿಗೂ ಟೀಚರ್ಸ್ ಅವ್ರಿಗೆ ಸಪ್ರೇಟ್ ಇದೆಯಾ ಶೌಚಾಲಯ?
ಸರ್ಕಾರ ತಾನೇ ಕೇಳ್ಬೇಕು. ಹಾ, ಸಪ್ರೇಟ್ ಐತ್ರಿ ಅವ್ರಿಗೆ ಸಪ್ರೇಟ್, ನಮ್ಗೆ ಸಪ್ರೇಟ್, ಅವ್ರಿಗೆ ಸಪ್ರೇಟ್.
ಹ್ಞೂ.
ಅವ್ರಿಗೇನು ನೀಟಿಲ್ಲ ಸರ್. ಎಲ್ಲ ಎಲ್ಲ ಕೊಳೆ ರೀ ಸರ್. ಎಲ್ಲ ಗೋಡೆ ಎಲ್ಲ ಉಚ್ಕೊಂಡ್ ಬೀಳ್ತಾರೆ. ಈಗ ಈಗ ಹೋದ್ರೆ ಹಂಗೆ ಆಗ್ಯದ್ರಿ. ಮಳೆ ಟೈಮಲ್ಲಿ ಅಂತೂ ನಮ್ಗೆ ಭಯ ಭಯ ರೀ ಸರ್. ಇದೆಲ್ಲ ಕಾಲೇಜೆಲ್ಲ ನೋಡಿದ್ರೆ ಹಸ್ರಾಗಿ ಬೆಳೆದಿದೆ ಸರ್. ಅದ್ರೊಳಗೆ ಏನೈತಿ, ಚೌಳ ಐತಿ, ಹಾವೈತಿ, ಅದ್ ಯಾರು ಕೇಳ್ಬೇಕು ಸರ್? ಅದೆಲ್ಲ ಸ್ವಚ್ಛ ಮಾಡ್ಸ್ಬೇಕು ತಾನೆ ಸರ್ಕಾರ ಅಂತ. ಎದಕ್ ಸರ್ಕಾರ ರೀ ಸರ್? ಸ್ವಚ್ಛ ಭಾರತ್ ಅಂತ ದೊಡ್ಡದಾಗಿ ಬೀಗ್ತಾರೆ ಸರ್. ಸ್ವಚ್ಛ ಭಾರತ್ ಇದ್ರಾಗ ಮಾಡ್ಬೇಕ್ರಿ ಸರ್.
ಮಳೆ ಬಂದಾಗ ಎಲ್ಲಿ ಕುಂದಿರ್ತೀರಿ ನೀವು? ಕೋಣೆ ಸೋರ್ತಾ ಇದೆ ಅಂದರೆ?
ನಮ್ಮ ಆರ್ಟ್ಸ್ ರೂಮ್ನಲ್ಲಿ ಎಲ್ಲಿ ಸೋರಲ್ಲ ರೀ. ಆದ್ರೆ ಒಂದೊಂದ್ ರೂಮಲ್ಲಿ ಈಗ ಬೀಳ್ತಾವ ಅನ್ಬೇಕು ಅಂತ ಬರೀ ನೀರ್ ಬೀಳ್ತಾವೆ ಸರ್. ಅದನ್ನ ಯಾರು ಕೇಳ್ಬೇಕು ಸರ್? ದೊಡ್ಡದಾಗಿ ಅದಿದು ಹೇಳ್ತಾರೆ ಸರ್ಕಾರ ಸರ್ಕಾರ ಅಂತ. ಸರ್ಕಾರ ಪದವಿ ಪೂರ್ವ ಕಾಲೇಜ್ ಅಂತ್ರಿ ಸರ್ಕಾರ. ಯಾವ ಸರ್ಕಾರ ರೀ ಸರ್? ಏನ್ ಮಾಡೈತ್ರಿ? ಏನ್ ಸೌಲಭ್ಯ ಕೊಟ್ಟೈತ್ರಿ ನಮ್ಗೆ?
ಎಷ್ಟು ಮಕ್ಕಳಿದ್ದೀರ ಮೇಡಮ್ ನೀವು? ಎಷ್ಟು?
ನಾವೊಂದು 17 ಐತೀವಿ ಸರ್.
20 ಮೆಂಬರ್ಸು.
ಹಾ, 17 ಮೆಂಬರ್ಸ್ ಐತಿ.
ಹ್ಞೂ. ಈಗ 3 ದಿನ ಆ ಕಡೆ, 3 ದಿನ ಇಲ್ಲಿ ಅಂತಂದರೆ ಸಿಲೆಬಸ್ ಮುಗೀತದ?
ಸಿಲೆಬಸ್ ಮುಗಿತಾವ್ರಿ, ಆದ್ರೆ ನಮ್ಗೆ ಅರ್ಥ ಆಗ್ಬೇಕಲ್ರಿ ಸರ. ನಾವೀಗ ಸೆಕೆಂಡ್ PUC ರೀ. ಸೆಕೆಂಡ್ PUC ಅಲ್ಲಿ ನಮ್ಗೆ ಜಲ್ದಿ ಜಲ್ದಿ ಅರ್ಥ ಆದ್ರೆ ಮಾಡ್ತೀವ್ರಿ. ಆದ್ರೆ ಅಲ್ಲಿ ಲೆಕ್ಕದಲ್ಲಿ ಗೊತ್ತಾಗ್ಬೇಕಲ್ಲ ಸರ್. ಬೇಗ ಬೇಗ ಮಾಡ್ಕೊಂಡ್ ಹೋಗ್ಬಿಡ್ತಾರೆ.
ಅದು ಹೆಸರಿಗೆ ಮಾತ್ರ ಮುಗಿತಾವ?
ಹೆಸರಿಗೆ ಮಾತ್ರ ಮುಗಿತಾವ ಸರ್. ಎಕ್ಸಾಮ್ ಅಲ್ಲಿ ಕುಂತಿರ್ತೀವಿ ಅಂದ್ರೆ ಒಂದ್ ಚಾಪ್ಟ್ರಿಗೆ ಬಂತಂದ್ರೆ ಅದ್ರ ನೆನಪೇ ಆಗಲ್ಲ ಸರ್. ಬಡ ಬಡ ಮಾಡ್ಕೊಂಡ್ ಹೋಗಿರ್ತಾರೆ, ಅದು ಗೊತ್ತೇ ಆಗಲ್ಲ ಸರ್. ಸಿಕ್ಕಿಲ್ಲ ರೀ ಸರ್ ಹೇಳ್ಬೇಕಂದ್ರೆ. ಸುಮ್ನೆ ಸರ್ಕಾರ ಸರ್ಕಾರ ಸ್ವಚ್ಛ ಭಾರತ್ ಸ್ವಚ್ಛ ಭಾರತ್ ಅಂತಾರೆ, ಏನಿಲ್ಲ ಸರ್. ಬೇಟಿ ಬಡಾವೋ ಬೇಟಿ ಬಚಾವೋ ಅಂತಾರೆ, ಏನಿಲ್ಲ ಸರ್.
ಹಿಂದೆ ಯಾರಾದ್ರು MLA ಗಿಮ್ಎಲ್ಎ ಬಂದಿದ್ದಾರಾ ನಿಮ್ಮ ಇದಕ್ಕೆ?
ಬರ್ತಾರಿ, ಸುಮ್ನೆ ಹೇಳಿ ಹೋಗ್ತಾರೆ, ಏನಿಲ್ಲ ರೀ ಸೌಲಭ್ಯ ರೀ. ಅವ್ರು ಇದನ್ನ ಮಾಡ್ತೀವಿ ಅಂತ ಹೇಳೋಗ್ತಾರೆ, ಸುಮ್ನೆ ನೋಡ್ತಾರೆ, ಬಂದ್ ಹೋಗ್ಬಿಡ್ತಾರೆ, ಏನಿಲ್ಲ ರೀ.
ಏನು ಹೇಳಿದರು? ಹ್ಞೂ. ಯಾರು ಬಂದಿದ್ದಾರೆ ನಿಮ್ಮ ಕಾಲೇಜಿಗೆ?
ವಜ್ರಮಾನಪ್ಪ ಅವರು ಎಲ್ಲಾರು ಬಂದಿದ್ರಿ.
ಹ್ಞೂ. ಏನು ಬೇಕು ಇವಾಗ ನಿಮಗೆ?
ನಮ್ಗೆ ಸರ್ ಮೇಲೆ ಡೆಪ್ರೆಷನ್ ಹಾಕ್ಬಾರ್ದು.
ಹ್ಞೂ.
ನಮ್ಗೆ ಶೌಚಾಲಯ ಬೇಕು, ಕುಡಿಯೋ ನೀರಿನ ವ್ಯವಸ್ಥೆ ಬೇಕು, ಮತ್ತೆ ಹೊಸದಾಗಿ ಗೋಡೆ ನಿರ್ಮಾಣ ಎಲ್ಲ ಬೇಕ್ರಿ ಸರ್. ಡಿಗ್ರಿ ಕಾಲೇಜ್ ಇಲ್ಲ ರೀ ಸರ್.
ಓಕೆ.
ನಾವು ಸೆಕೆಂಡ್ PUC ಮುಗಿದ್ಮೇಲೆ ಮುಂದಿನ ಈಗ ನಾವು ಬಡವ್ರ ಮಕ್ಕಳ್ರಿ ಸರ್. ಡಿಗ್ರಿ ಕಾಲೇಜ್ಗೆ ಆಗಿದ್ರು ಮತ್ತೆ ಲಿಂಗಸೂರಿಗೆ ಹೋಗ್ಬೇಕು ಸರ್. ಇಲ್ಲ ಆದ್ರೆ ಮತ್ತೆ ನಾವೇನ್ ಪ್ರೈವೇಟ್ ಓದಕ್ಕೆ ನಾವೇನು ಸೌಕರ್ ಮಂದಿ ಅಲ್ರಿ ಸರ್.
ಯಾವೂರಿಂದ ಬರ್ತೀರಿ?
ನಾವು ಯಲಗಟ್ಟೆಯಿಂದ ಬರ್ತೀವಿ ಸರ್.
ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಗೆ?
ಒಂದು 9 ಕಿಲೋಮೀಟರ್ ಆಗುತ್ತೆ ಸರ್.
ಹ್ಞೂ.
ಒಂದೊಂದು ಟೈಮಲ್ಲಿ ಬಸ್ಸಿನ ವ್ಯವಸ್ಥೆನೇ ಇಲ್ಲ ಸರ್. ನಡ್ಕೊಂತ ಹೋಗ್ಬೇಕ್ರಿ, ಹಂಗೈತ್ರಿ.
Okay, thank you.
ಪ್ರತಿಭಟನಾ ಸ್ಥಳಕ್ಕೆ ಡಿಡಿಪಿಯು ಬಸಪ್ಪ ಕೊಟ್ಟೂರು ಆಗಮಿಸಿ ಮನವಿ ಸ್ವೀಕರಿಸಿ ಒಂದು ವಾರದೊಳಗೆ ಪರಿಹರಿಸುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಎಸ್ಎಫ್ಐ ತಾಲೂಕು ಅಧ್ಯಕ್ಷ ಗೋವಿಂದ್, ತಾಲೂಕು ಕಾರ್ಯದರ್ಶಿ ಚನ್ನಬಸವ ನೀಲೋಗಲ್, ಡಿವೈಎಫ್ಐ ಮುಖಂಡರಾದ ಶಂಶುದ್ದೀನ್ ಔಟಿ, ರಿಯಾಜ್, ಸಿಐಟಿಯುನ ನಿಂಗಪ್ಪ ಎಂ, ಹಾಜಿಬಾಬಾ ಕಟ್ಟಿಮನಿ, ಖಾಜಾ ಮೈನುದ್ದೀನ್, ಕೆಪಿಆರ್ಎಸ್ನ ಮಹಂತೇಶ್, ವಿದ್ಯಾರ್ಥಿಗಳಾದ ನರಸಮ್ಮ, ರೂಪಾ, ತನುಶ್ರೀ, ತಬಸುಂ, ರೇಣುಕಾ, ಸಲ್ಲಾವುದ್ದೀನ್, ಜೈನೇಶ್ ಸೇರಿದಂತೆ ನೂರಾರು ವಿದ್ಯಾರ್ಥಿಗಳು ಇದ್ದರು.